ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಕೃಷ್ಣ ಪಕ್ಷ, ಷಷ್ಠಿ ತಿಥಿ, ಶ್ರವಣ ನಕ್ಷತ್ರ, ಬ್ರಹ್ಮಯೋಗ, ಭದ್ರಕರಣ, ಸೋಮವಾರ. ವೀಕ್ಷಕ ಬಂಧುಗಳೇ, ಇಂದಿನ ವಿಶೇಷ ಸಂಚಿಕೆಯಲ್ಲಿ ಸೂರ್ಯಗ್ರಹ ಮಂತ್ರ ತಂತ್ರ ಅನುಷ್ಠಾನ ತಿಳಿಯೋಣ. ನವಗ್ರಹಗಳಲ್ಲಿ ಸೂರ್ಯ ಸ್ವಯಂ ಪ್ರಕಾಶ, ಗ್ರಹಗಳ ಅಧಿಪತಿ, ರಾಜಗ್ರಹ. ಭೂಮಂಡಲದ ಸಕಲ ಜೀವ ಜಂತು, ಸಸ್ಯವೃಕ್ಷ, ಜಲ ಜಂತುಗಳ ಉತ್ಪತ್ತಿಯ ಶಕ್ತಿಯ ಮೂಲ ಕೇಂದ್ರ. ರವಿಗ್ರಹವು ಮನುಷ್ಯನ ಜೀವನದಲ್ಲಿ ಆತ್ಮಕಾರಕ, ಪಿತೃಕಾರಕನಾಗಿದ್ದಾನೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ರವಿಗ್ರಹವು ವ್ಯಕ್ತಿಯ ಗೋಚಾರ ಮತ್ತು ಜನನ ಲಗ್ನದಲ್ಲಿ ಅಶುಭನಾಗಿ, ಕ್ರೂರನಾಗಿ ಪಾಪಸ್ಥಾನದಲ್ಲಿ ಇದ್ದಾಗ ಆತ್ಮಶಕ್ತಿಯ ಕೊರತೆಯಾಗಿ ತಲೆಯ ಭಾಗ, ಬಾಯಿ, ಮೆದುಳು, ಬಲನೇತ್ರ, ಹೃದಯ ಸಂಬಂಧಿ ಲಿವರ್ ಕಾಯಿಲೆಗಳು, ಮೂರ್ಛೆ ರೋಗ, ಪ್ಯಾರಲಿಸಿಸ್, ಲಕ್ವ, ಬ್ರೈನ್ ಟ್ಯೂಮರ್, ಜ್ಞಾಪಕ ಶಕ್ತಿ ಬುದ್ಧಿಹೀನತೆ ಮುಂತಾದ ಕಾಯಿಲೆಗಳಿಂದ ನರಳುತ್ತಾನೆ, ದೈಹಿಕವಾಗಿ ಬಲಹೀನನಾಗಿರುತ್ತಾನೆ. ಮನುಷ್ಯನ ವೈಯಕ್ತಿಕ ಸಾಮಾಜಿಕ ಜೀವನದಲ್ಲಿ ರವಿಗ್ರಹದ ಪಾತ್ರ ಪ್ರಮುಖವಾಗಿದೆ. ಕುಟುಂಬದಲ್ಲಿ ತಂದೆ, ಮನೆಯ ಯಜಮಾನ, ವೃದ್ಧರು, ಹಿರಿಯ ನಾಗರಿಕರೊಂದಿಗೆ ಮನಸ್ತಾಪ ವಿರೋಧ ಉಂಟಾಗುತ್ತದೆ. ರಾಜಕೀಯ ಜನನಾಯಕರು, ಸರ್ಕಾರಿ ನೌಕರರು, ಅಧಿಕಾರಿಗಳೊಂದಿಗೆ, ಗೌರವಾನ್ವಿತ ವ್ಯಕ್ತಿಗಳೊಂದಿಗೆ ಮೂರ್ಖತನದ ನಡವಳಿಕೆ, ಪಾಪ ಕಾರ್ಯದಲ್ಲಿ ಆಸಕ್ತಿ, ಆತ್ಮ ವಂಚಕನಾಗಿ ಕಷ್ಟ ನಷ್ಟಗಳಿಂದ ಅಸುಖಿಯಾಗಿ ಜನ ಸಮೂಹದಿಂದ ಸಮಾಜದಿಂದ ದೂಷಿತನಾಗಿ ಪಿತೃದೋಷದಿಂದ ನರಳುತ್ತಾರೆ. ವೀಕ್ಷಕರೇ, ಸೂರ್ಯಗ್ರಹ ಶುಭ ಸ್ಥಾನದಲ್ಲಿ ಯೋಗಕಾರಕನಾಗಿ ಪ್ರಬಲನಾಗಿ ಶುಭನಾಗಿದ್ದರೆ ಮನೆಯ ಮುಖ್ಯಸ್ಥ ತಂದೆಯಿಂದ, ಹಿರಿಯರಿಂದ ಕುಟುಂಬದಲ್ಲಿ ಗೌರವ, ಮುಖದಲ್ಲಿ ತೇಜಸ್ಸು, ಸದಾ ಕ್ರಿಯಾಶೀಲರಾಗಿ ಬುದ್ಧಿವಂತಿಕೆಯಿಂದ ವ್ಯವಹರಿಸುತ್ತಾರೆ. ಉನ್ನತ ವಿದ್ಯಾಭ್ಯಾಸ, ಶಿಕ್ಷಣ, ಆಡಳಿತಶಾಸ್ತ್ರ, ವ್ಯವಸ್ಥಾಪನಶಾಸ್ತ್ರ, ನ್ಯಾಯಶಾಸ್ತ್ರ, ವೈದ್ಯಕೀಯ ಶಿಕ್ಷಣ, ಆಧ್ಯಾತ್ಮದಲ್ಲಿ ಪ್ರಗತಿ ಇನ್ನೂ ಮುಂತಾದ ಆಡಳಿತಾತ್ಮಕ ಶಿಕ್ಷಣ ಅಂದರೆ ಕೆಎಎಸ್, ಐಎಎಸ್ ಇನ್ನು ಮುಂತಾದ ಶಿಕ್ಷಣದಲ್ಲಿ ಪ್ರಗತಿಯನ್ನು ಪಡೆಯುತ್ತಾರೆ. ವೀಕ್ಷಕರೇ, ಉದ್ಯೋಗದಲ್ಲಿ ಗ್ರಾಮ, ನಗರ ಪ್ರದೇಶದಲ್ಲಿ, ಖಾಸಗಿ ಸಂಸ್ಥೆಗಳಲ್ಲಿ, ಸರ್ಕಾರಿ ಉದ್ಯೋಗ, ರಾಜಕೀಯದಲ್ಲಿ ಪ್ರಗತಿ, ರಾಜಕೀಯ ಸರ್ಕಾರಿ ಅಧಿಕಾರಿಗಳೊಂದಿಗೆ ಸ್ನೇಹ, ವಿಶ್ವಾಸದಿಂದ ವ್ಯವಹರಿಸಿ ಕಾರ್ಯದಲ್ಲಿ ಜಯ ಮತ್ತು ಯಶಸ್ಸನ್ನು ಪಡೆಯುತ್ತಾರೆ. ಸೂರ್ಯಗ್ರಹ ಅತ್ಯಂತ ಪ್ರಬಲನಾಗಿದ್ದಾಗ ಬಹುದೊಡ್ಡ ಖಾಸಗಿ ಕಂಪನಿಗಳು, ಸಾರ್ವಜನಿಕ ಕಂಪನಿಗಳು, ಸಂಸ್ಥೆಗಳು, ಹೆಸರಾಂತ ವಾಣಿಜ್ಯ, ವ್ಯಾವಹಾರಿಕ, ಹಣಕಾಸಿನ ಸಂಸ್ಥೆಗಳು, ಕೈಗಾರಿಕೆಗಳು, ಅರೆ ಸರ್ಕಾರಿ ಕ್ಷೇತ್ರದಲ್ಲಿ ಉನ್ನತ ಉದ್ಯೋಗ, ಅಧಿಕಾರವನ್ನು ಹೊಂದುತ್ತಾರೆ. ಸರ್ಕಾರಿ ಕ್ಷೇತ್ರದಲ್ಲಿ ತಾಲೂಕು ದಂಡಾಧಿಕಾರಿ, ನ್ಯಾಯಾಧೀಶರಾಗಿ, ವೈದ್ಯಾಧಿಕಾರಿಗಳಾಗಿ, ಜಿಲ್ಲಾ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಉನ್ನತ ಉನ್ನತ ಅಧಿಕಾರಿಗಳಾಗಿ ಸೇವೆಯನ್ನ ಸಲ್ಲಿಸುತ್ತಾರೆ. ಸಾಮಾಜಿಕ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಜನನಾಯಕರಾಗಿ, ಶಾಸಕ ಮತ್ತು ಮಂತ್ರಿಗಳಾಗಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಅಧಿಕಾರವನ್ನ ಹೊಂದುತ್ತಾರೆ. ವೀಕ್ಷಕರೇ, ಇನ್ನು ಪರಿಹಾರ ನೋಡೋಣ. ರವಿಗ್ರಹ ಮಂತ್ರತಂತ್ರ ಅನುಷ್ಠಾನಕ್ಕೆ ಬೇಕಾಗುವ ವಸ್ತುಗಳು: ಅರ್ಧ ಕೆಜಿ ಗೋಧಿ, ಒಂದು ಹಚ್ಚು ಬೆಲ್ಲ, ಅರ್ಧ ಮೀಟರ್ ಕೆಂಪು ಕಾಟನ್ ಬಟ್ಟೆ, ಪೂಜಾ ಸಾಮಗ್ರಿಗಳು. ಈ ತಂತ್ರವನ್ನು ಭಾನುವಾರ ಇಲ್ಲವೇ ನಿಮ್ಮ ಜನನ ನಕ್ಷತ್ರದ ದಿವಸ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಕೆಂಪು ವಸ್ತ್ರದಲ್ಲಿ ಗೋಧಿ ಬೆಲ್ಲವನ್ನ ಕಟ್ಟಿ ಮಂಗಳ ದ್ರವ್ಯಗಳಿಂದ ಪೂಜಿಸಿ ಸೂರ್ಯಗ್ರಹವನ್ನ ಪ್ರಾರ್ಥಿಸಿ. ಸ್ಕ್ರೀನ್ ಮೇಲೆ ತಿಳಿಸಿದ ಮಂತ್ರ, ಆ ಮಂತ್ರ ಸ್ವರೂಪ ಹೀಗಿದೆ ವೀಕ್ಷಕರೇ, ಹೇಳುತ್ತೇನೆ ಕೇಳಿ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ. ಇನ್ನ ಒಂದು ಬಾರಿ ಹೇಳುತ್ತೇನೆ. ಓಂ ರಾಂ ರೀಂ ರೌಂ ಸಹ ಸೂರ್ಯಾಯ ನಮಃ ಎಂಬ ಬೀಜ ಮಂತ್ರವನ್ನ 108 ಸಾರಿ ಜಪ ಅನುಷ್ಠಾನವನ್ನ ಮಾಡಿ. ನಂತರ ಸೂರ್ಯ ಗಾಯತ್ರಿ ಮಂತ್ರ ಹೀಗಿದೆ. ಓಂ ಭಾಸ್ಕರಾಯ ವಿದ್ಮಹೆ ಮಹಾದ್ಯುತೀಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಇನ್ನ ಒಂದು ಸಾರಿ ಹೇಳುತ್ತೇನೆ ಮಿತ್ರರೇ. ಓಂ ಭಾಸ್ಕರಾಯ ವಿದ್ಮಹೆ ಮಹಾದ್ಯುತೀಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ಈ ಮಂತ್ರವನ್ನ 12 ಸಾರಿ ಅನುಷ್ಠಾನ ಮಾಡಿದ ನಂತರದಲ್ಲಿ ಸೂರ್ಯಗ್ರಹವನ್ನ ಈ ರೀತಿಯಾಗಿ ಪ್ರಾರ್ಥಿಸಿ. ಪ್ರಾರ್ಥನೆಯ ಮಂತ್ರ ಹೀಗಿದೆ. ಓಂ ಜಪ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋಹಂ ಸರ್ವ ಪಾಪೋಘ್ನಂ ಪ್ರಣತೋಸ್ಮಿ ದಿವಾಕರಂ. ಇನ್ನು ಒಂದು ಸಾರಿ ಹೇಳುತ್ತೇನೆ. ಓಂ ಜಪ ಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋಹಂ ಸರ್ವ ಪಾಪೋಘ್ನಂ ಪ್ರಣತೋಸ್ಮಿ ದಿವಾಕರಂ. ಓ ಸೂರ್ಯ ಭಗವಾನನೇ, ನಮ್ಮ ಸರ್ವ ಪಾಪಗಳನ್ನ ಪರಿಹಾರ ಮಾಡು ಎಂದು ಪ್ರಾರ್ಥಿಸಿ, ನಂತರದಲ್ಲಿ ಪೂಜೆ ಮಾಡಿದ ವಸ್ತುಗಳನ್ನ ಬ್ರಾಹ್ಮಣರಿಗೆ, ಜಂಗಮರಿಗೆ, ಗುರುಗಳಿಗೆ ಇಲ್ಲವೇ ಶಿವನ ದೇವಾಲಯಕ್ಕೆ ದಾನ ಕೊಡುವುದರಿಂದ ಎಲ್ಲ ಪಾಪಗಳು ನಿವಾರಣೆಯಾಗಿ ಶುಭ ಫಲಗಳನ್ನು ವೀಕ್ಷಿಸಬಹುದು. ವೀಕ್ಷಕ ಮಿತ್ರರೇ, ಈ ತಂತ್ರಸಾರವನ್ನು ನೀವು ಆಚರಿಸಿ, ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ತಿಳಿಸಿ. ನಿಮಗೂ ನಿಮ್ಮ ಕುಟುಂಬಕ್ಕೆ ರವಿಗ್ರಹದ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.